Darshan ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡೋದಾದರೆ, ರೇಣುಕಾ ಸ್ವಾಮಿಯನ್ನು ಏನು ಕೊಲೆ ಮಾಡಿದ್ರು, ಆ ಕೊಲೆ ಮಾಡುವಂಥ ಸಂದರ್ಭದಲ್ಲಿ ಹಲವಾರು ವಾಹನಗಳನ್ನು ಬಳಕೆ ಮಾಡಿಕೊಳ್ಳಲಾಗಿದೆ. ಬಹಳಷ್ಟು ವೆಹಿಕಲ್ಗಳು, ಆ ವಾಹನಗಳನ್ನು ಈಗ ಜಪ್ತಿ ಮಾಡಲಾಗಿದೆ. ಇದುವರೆಗೆ ಒಂಬತ್ತು ವಾಹನಗಳನ್ನು ಪೊಲೀಸರು ಸೀಸ್ ಮಾಡಿದ್ದಾರೆ. ಆಟೋ ಆಗಿರ್ಬೋದು, ಕಾರ್ಗಳಾಗಿರ್ಬೋದು, ಬೈಕ್ಗಳಾಗಿರ್ಬೋದು. ಈ ಜಪ್ತಿಯಾದಂಥ ವಾಹನಗಳ ಮಾಹಿತಿಯನ್ನು ನಮಗೆ ಕೊಡಿ ಅಂತ ಆರ್ ಟಿ ಒ ಕಚೇರಿಗೆ ಈಗಾಗಲೇ ತಿಳಿಸಲಾಗಿದೆ. ಕಾಮಾಕ್ಷಿಪಾಳ್ಯ ಪೊಲೀಸರು ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ವಿವರಗಳನ್ನು ಕಲೆ ಹಾಕ್ತಾ ಇದ್ದಾರೆ. ರಾಜಾಜಿನಗರ, ಯಶವಂತಪುರ, ಕೋರಮಂಗಲ, ಇಂದಿರಾನಗರ ಹಾಗೂ ತುಮಕೂರು ಆರ್ ಟಿ ಒಗಳಿಗೆ ಪತ್ರ ಬರೆಯಲಾಗಿದೆ. ಈ ಯಾರ ವೆಹಿಕಲ್ಲು, ಏನು ಕತೆ, ಅದರ ಮಾಲೀಕರು ಯಾರು, ಯಾರ ಹೆಸರಲ್ಲಿತ್ತು ವೆಹಿಕಲ್, ಅದನ್ನು ಇವರು ಇವ್ರಿಗೆ ಯಾಕೆ ಕೊಟ್ಟರು, ಯಾವ ಕಾರಣದಿಂದ ಕೊಟ್ಟರು, ಯಾವ್ಯಾವ ಕಾರಣದಿಂದ ಅದನ್ನು ಬಳಸಿಕೊಳ್ಳಲಾಗಿದೆ, ಇದಕ್ಕೆ ಸಂಬಂಧಪಟ್ಟಂಗೆ ಪೊಲೀಸರು ಈಗ ಶೋಧ ಕಾರ್ಯಾಚರಣೆಯನ್ನು ಶುರು ಮಾಡಿದ್ದಾರೆ. ಈ ಮುಖಾಂತರ ಈ ಹಲವಾರು ವಿಚಾರಗಳು ಈ ಕೇಸಿನ ವ್ಯಾಪ್ತಿ ಒಳಗಡೆ ಬರ್ತಾ ಇವೆ ನೋಡಿ. ಇದನ್ನೇ ಆ ಸಮತಾ ಅವರನ್ನ ಕರೆಸಿ ವಿಚಾರಣೆ ಮಾಡಿದ್ದಾಯ್ತು ಆಗಿರ್ಬೋದು, ಪುರೋಹಿತನ ಕರೆದು ವಿಚಾರಣೆ ಮಾಡಿದ್ದಾಗಿರ್ಬೋದು. ಸೊ ಈ ರೀತಿ ಒಂದೆರಡು ಸಂಗತಿಗಳಲ್ಲ, ಬೇರೆ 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 ಸಂಗತಿಗಳು ಒಟ್ಟು ಸೇರ್ತಾ ಇವೆ. ಅಂದರೆ ಇದು ನಿರಂತರವಾಗಿ ಈ ತನಿಖೆಯ ವಿವರಗಳಿದೆಯಲ್ಲ, ಈ ತನಿಖೆಯ ವಿವರಗಳು ನಿರಂತರವಾಗಿ ಅದು ಸೇರ್ತಾ ಇರಬೇಕು, ಬೇರೆ ಬೇರೆಯವರು ಇದರ ವ್ಯಾಪ್ತಿಗೆ ಬರ್ತಾ ಇರಬೇಕು. ನಾವು ವಾಹನಗಳನ್ನು ತೋರಿಸ್ತಾ ಇದ್ದೀವಿ. ರೇಣುಕಾ ಕೊಲೆ ವೇಳೆ ಜಪ್ತಿ ಮಾಡಲಾದಂಥ ವಾಹನಗಳು, ಏನು ವಾಹನಗಳಿವು, ಏನು ಎತ್ತ. ನನಗೆ ಬಹಳ ಆಶ್ಚರ್ಯ ಆಗುವಂಥದ್ದೇನು ಅಂದರೆ, ಹೆಚ್ಚು ಕಡಿಮೆ ಒಂಬತ್ತು ವಾಹನಗಳನ್ನು ಬಳಸಿಕೊಳ್ಳಲಾಗಿದೆ. ಸರಿ, ಈ ಬಳಸಿಕೊಳ್ಳುವಂಥ ಅಗತ್ಯ ಏನಿತ್ತು ಇವರಿಗೆ? ನಂಬರ್ ಒನ್, ಯಾಕಂದರೆ ಅಲ್ಲೇ ಬೇಕಾದಷ್ಟು ವೆಹಿಕಲ್ಗಳಿದ್ವು ಶೆಡ್ಡಲ್ಲಿ, ಬೇಕಾದಷ್ಟು ವೆಹಿಕಲ್ಗಳು, ಸೀಸ್ ಆಗಿರುವಂಥ ವೆಹಿಕಲ್ಗಳನ್ನು ತಂದು ನಿಲ್ಲಿಸುವಂಥ ಶೆಡ್ ಅದು. ಎಲ್ಲರ ಕೀಸು ಇವ್ರ ಹತ್ರನೇ ಇರುತ್ತೆ, ಎಲ್ಲದೂ ಇವ್ರ ವ್ಯಾಪ್ತಿನಲ್ಲೇ ಇರ್ತವೆ. ಅಂಥದ್ರಲ್ಲಿ ಬೇರೆ ಬೇರೆಯವರ ವೆಹಿಕಲ್ಗಳನ್ನು ಇವ್ರು ಯಾಕೆ ಬಳಸ್ಕೊಂಡ್ರು, ಯಾಕೆ ಕರೆಸ್ಕೊಂಡ್ರು, ವೆಹಿಕಲ್ಗಳನ್ನು ಕೊಟ್ಟಂಥವ್ರು ಯಾರು, ಕೊಟ್ಟು ಈಗ ಸಿಕ್ಕಿಬಿದ್ದಿರುವಂಥವ್ರು ಯಾರ್ಯಾರು, ಯಾವ್ಯಾವ ಕಾರಣದಿಂದ ಆ ವೆಹಿಕಲ್ಗಳನ್ನು ಬಳಸಿಕೊಳ್ಳಲಾಯಿತು? ಆಟೋ ಬಳಸಿದ್ದಾರೆ, ಜೀಪ್ ಬಳಸಿದ್ದಾರೆ, ಸ್ಕೂಟರ್ಗಳನ್ನು ಬಳಸಿದ್ದಾರೆ, ಬೈಕ್ಗಳನ್ನು ಬಳಸಿದ್ದಾರೆ. ಎಲ್ಲ ವಾಹನಗಳನ್ನು ಈಗ ಜಪ್ತಿ ಮಾಡಲಾಗಿದೆ. ಬೇರೆ ಬೇರೆ ಕಡೆಗೆ ಓಡಾಡಿದ್ದಾರೆ ಇದೇ ವೆಹಿಕಲ್ಗಳನ್ನು ಇಟ್ಟುಕೊಂಡು. ಧನ್ರಾಜ್ ಬಂದಂಥ Dio bike, A five Nandish ಬಂದಂಥ ಹೋಂಡಾ ಆಕ್ಟಿವಾ ಸ್ಕೂಟರ್, ಎ ಥರ್ಟೀನ್ ದೀಪಕ್, ಅವನು ಕೂಡ ಒಂದು ಹೋಂಡಾ ಆಕ್ಟಿವಾ ತೊಗೊಂಬಂದಿದ್ದ. ಎ ತ್ರೀ ಪವನ್ ಜೂಪಿಟರ್ ಬೈಕ್ನಲ್ಲಿ ಬಂದಿದ್ದ. ಎ ಫೋರ್ಟೀನ್ ಪ್ರದೋಷ್ ಸೇರಿದಂಥ ಸ್ಕಾರ್ಪಿಯೋ ಕಾರು. ಆರೋಪಿ ಹತ್ತು ವಿನಯ್ಗೆ ಸೇರಿದಂಥ ಒಂದು ಜೀಪ್, ದುಬಾರಿ ಬೆಲೆಯ ಜೀಪ್. ಸೊ ಇದು ನಾವು ತೋರಿಸ್ತಾ ಇದ್ದೀವಿ. ಡಿಯೋ ಬೈಕ್ನಲ್ಲಿ ಯಾರು ಬಂದಿದ್ದರು? ಎ ನೈನ್ ಧನ್ರಾಜ್ ಇದೇ ಬೈಕಲ್ಲಿ ಬಂದಿದ್ದ, ನೈನ್ ಜೀರೋ ಡಬಲ್ ಟೂ. ಇನ್ನು ನಂದೀಶ್ದು ಎ ಫೈವ್ ತೋರಿಸ್ತಾ ಇದ್ದೀವಿ, eight five three eight Honda Activa. Nandish ತಂದಿದ್ದಂಥ ಹೋಂಡಾ ಆಕ್ಟಿವಾ, ಅದು ಇವ್ರದೇನಾ ಅಥವಾ ಇಸ್ಕೊಂಬಂದಿದ್ರಾ? ಅವ್ರಿಗೆಲ್ಲ ತಲೆ ಬಿಸಿ. Eight five three eight. ಇನ್ನು ಎ ತ್ರೀ ಪವನ್ ಜೂಪಿಟರ್ ಬೈಕಲ್ಲಿ ಬಂದಿದ್ದ, ಜೂಪಿಟರ್ ಸ್ಕೂಟ್ರಲ್ಲಿ ಬಂದಿದ್ದ, ಝೀರೋ ಏಯ್ಟ್ ಟೂ ಫೋರ್ ನಾವು ಆ ನಂಬರ್ನು ಕೂಡ ತೋರಿಸ್ತಾ ಇದ್ದೀವಿ. ಇನ್ನು ಪ್ರದೋಷ್ ಸೇರಿದಂಥ ಸ್ಕಾರ್ಪಿಯೋ ಕಾರ್ ಇದು. ಈ ಸ್ಕಾರ್ಪಿಯೋ ಕಾರು ಬಹಳಷ್ಟು ಸಂದರ್ಭಗಳಲ್ಲಿ ಬಳಕೆ ಆಗಿದೆ. ಸೆವೆನ್ ತ್ರೀ ಸೆವೆನ್ ಫೈವ್ ಪ್ರದೋಷ್ಗೆ ಸೇರಿದಂಥ ಸ್ಕಾರ್ಪಿಯೋ ಕಾರ್ ಇದು, ಮಹೀಂದ್ರಾ ಸ್ಕಾರ್ಪಿಯೋ. ಆ ಕಾರನ್ನು ನಾವು ತೋರಿಸ್ತಾ ಇದ್ದೀವಿ. ಇನ್ನು ನೋಡಿ ಜೀಪ್ ಇದು, ಇದು ಇದು ಕಾಸ್ಟ್ಲಿ ವೆಹಿಕಲ್. ಎ ಟೆನ್ ವಿನಯ್ಗೆ ಸೇರಿದಂಥ ಜೀಪ್. ಸೊ ಇದೇ ಥರದ ಜೀಪಲ್ಲೇ ದರ್ಶನ್ ಕೂಡ ಬಂದಿದ್ದರು. ಬನ್ನಿ, ನಮ್ಮ ಪ್ರತಿನಿಧಿ ಜಗದೀಶ್ ಈ ಸೀಸ್ ಆಗಿರುವಂಥ ವೆಹಿಕಲ್ಗಳಿದಾವಲ್ಲ ಅದಕ್ಕೆ ಸಂಬಂಧಪಟ್ಟಾಗೆ ಒಂದು ವರದಿ ಕೊಟ್ಟಿದ್ದಾರೆ, ನೋಡೋಣ.
ರೇಣುಕಾಸ್ವಾಮಿ ಹತ್ಯೆ ಪ್ರಕರಣವನ್ನು ಸಾಕಷ್ಟು ಗಂಭೀರವಾಗಿ ಪರಿಗಣಿಸಿರುವಂತಹ ಪೊಲೀಸರು ಈಗಾಗಲೇ ನೂರ ಎಂಬತ್ತಕ್ಕೂ ಹೆಚ್ಚು ಸಾಕ್ಷಿಗಳನ್ನು ಸಂಗ್ರಹಿಸಿದ್ದಾರೆ. ಅದನ್ನು ಹೊರತುಪಡಿಸಿ ಈಗಾಗಲೇ ಘಟನೆಯ ಸಂಬಂಧವಾಗಿ ಒಂಬತ್ತು ವಾಹನಗಳನ್ನು ಜಪ್ತಿ ಮಾಡಲಾಗಿದೆ. ಈ ಒಂಬತ್ತು ವಾಹನಗಳು ಕೃತ್ಯ ನಡೆಸುವಂತಹ ಸಂದರ್ಭದಲ್ಲಿ ಆರೋಪಿಗಳು ಬಳಸಿದಂತಹ ವಾಹನಗಳು. ಆದರೆ ಈ ವಾಹನಗಳನ್ನು ಕೆಲವೊಬ್ಬರು ಆರೋಪಿಗಳು ತಮ್ಮದೇ ಆದಂತಹ ವಾಹನವನ್ನು ಬಳಸಿದ್ರೆ, ಇನ್ನುಳಿದ ಆರೋಪಿಗಳು ಬೇರೆ ವಾಹನಗಳನ್ನು ಬಳಸಿದರೆ ಅಸಲಿಗೆ ಆ ವಾಹನಗಳ ಮಾಲೀಕರು ಯಾರು ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಮಾಹಿತಿಗಳನ್ನು ಕಲೆ ಹಾಕಿ ಅವರು ಯಾವ ಉದ್ದೇಶಕ್ಕಾಗಿ ವಾಹನಗಳನ್ನು ನೀಡಿದ್ರು ಅನ್ನುವಂತಹ ನಿಟ್ಟಿನಲ್ಲಿ ಒಂದಿಷ್ಟು ವಿಚಾರಣೆ ಮಾಡುವಂತಹ ನಿಟ್ಟಿನಲ್ಲಿ ಈಗಾಗಲೇ ಸಂಬಂಧಪಟ್ಟಂತಹ ವಾಹನಗಳ ನಂಬರ್ನ ಆಧರಿಸಿಕೊಂಡು ಆರ್ ಟಿ ಒ ಅಧಿಕಾರಿಗಳಿಗೆ ಪತ್ರವನ್ನು ನೀಡಿದ್ದಾರೆ. ಆ ಮುಖಾಂತರವಾಗಿ ಆ ಮಾಲೀಕರನ್ನ ನೋಟಿಸ್ ನೀಡಿ ಕರೆಸಿ ಒಂದಿಷ್ಟು ವಿಚಾರಣೆಯನ್ನ ಮಾಡಿ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದಿಷ್ಟು ಮಾಹಿತಿಗಳನ್ನು ಕೇಳಲಿಕ್ಕೆ ಕೂಡ ಮುಂದಾಗಿದ್ದಾರೆ. ಆ ನಿಟ್ಟಿನಲ್ಲಿ ಈಗ ಸದ್ಯಕ್ಕೆ ಏನು ವಶಕ್ಕೆ ಪಡೆದುಕೊಂಡಿರುವಂತಹ ಒಂಬತ್ತು ವಾಹನಗಳೇನಿವೆ ಅವುಗಳ ಬಗ್ಗೆ ನಾನು ವಿವರಿಸ್ತಾ ಹೋಗ್ತೇನೆ. ನೀವು ನೋಡ್ಬೋದು, ಮೊದಲನೇದಾಗಿ ಇಲ್ಲಿರುವಂತಹ ಇಟಿಯೋಸ್ ಕಾರು ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನ ಕರೆತರಲಿಕ್ಕೆ ಮೊದಲನೇದಾಗಿ ಇದೇ ವಾಹನವನ್ನ ಬಳಸುವಂಥದ್ದು. ಈ ವಾಹನದ ಮುಖಾಂತರವಾಗಿ ರೇಣುಕಾಸ್ವಾಮಿಯನ್ನ ಕರೆತಂದು ಅದಾದ ಬಳಿಕವಾಗಿ ನಂತರದಲ್ಲಿ ಆತನನ್ನ ಕೊಲೆ ಮಾಡಿರುವಂಥದ್ದು. ಆ ನಿಟ್ಟಿನಲ್ಲಿ ಈಗಾಗಲೇ ಈ ವಾಹನವನ್ನ ಜಪ್ತಿ ಮಾಡಿರುವಂತಹ ಪೊಲೀಸರು ಇದರ ಮಾಹಿತಿಯನ್ನು ಕೂಡ ಪಡೆದುಕೊಳ್ತಾ ಇರುವಂಥದ್ದು. ಜೊತೆಗೆ ನೀವು ನೋಡಬಹುದು ಪ್ರದೋಷ್ ಕಾರ್, ಸ್ಕಾರ್ಪಿಯೋ ಕಾರು ಈ ಕಾರು ಕೂಡ ಅಂದ್ರೆ ಕೃತ್ಯದ ಬಳಿಕವಾಗಿ ಶವವನ್ನ ಎಸೆಲಿಕ್ಕೆ ಅಂತ ಹೇಳಿ ಬಳಸಲಿದಂತಹ ಈ ಕಾರನ್ನು ಕೂಡ ಈಗಾಗಲೇ ವಶಕ್ಕೆ ಪಡೆದುಕೊಂಡಿರುವಂಥದ್ದು. ಇದರ ಮಾಹಿತಿಗಳನ್ನ ಈಗಾಗಲೇ ಪಡೆದುಕೊಂಡಿದ್ದಾರೆ. ಮತ್ತೊಂದು ಕಡೆ ಈ ಕೃತ್ಯ ಅಂದ್ರೆ ರೇಣುಕಾ ಸ್ವಾಮಿಯನ್ನ ಹತ್ಯೆ ಮಾಡುವಂತಹ ಸಂದರ್ಭದಲ್ಲಿ ಆರೋಪಿಗಳು ಒಂದಿಷ್ಟು ಬೈಕ್ಗಳನ್ನು ಕೂಡ ಬಳಸಿರುವಂಥದ್ದು. ಆ ನಿಟ್ಟಲ್ಲಿ ನೀವು ನೋಡ್ಬೋದು ಇಲ್ಲಿರುವಂತಹ ಬೈಕ್ಗಳೇನಿವೆ, ಈ ಬೈಕ್ಗಳಲ್ಲಿ ಕೆಲವೊಬ್ಬರು ತಮ್ಮದೇ ವಾಹನವನ್ನ ಬಳಸ್ಕೊಂಡು ಬಂದಿರುವಂಥದ್ದು, ಒಂದಿಷ್ಟು ಜನ ಬೇರೆ ವಾಹನಗಳನ್ನ ಕೂಡ ಬಳಸ್ಕೊಂಡು ಬಂದಿರುವಂಥದ್ದು. ಸದ್ಯಕ್ಕೆ ಇಲ್ಲಿರುವಂತಹ ಒಂದು ಬೈಕ್ ಏನಿದೆ ಅಂದ್ರೆ K F five two S zero eight two four ಏನಿದೆ, ಇದು ಪವನ್ಗೆ ಸೇರುವಂತಹ ಬೈಕ್ ಆಗಿರುವಂಥದ್ದು. ಇದನ್ನ ಹೊರತುಪಡಿಸಿ ಕೂಡ ಮತ್ತಷ್ಟು ಬೈಕ್ಗಳಲ್ಲಿ ಈಗಾಗಲೇ ಆರೋಪಿಗಳು ಬಂದಿರುವಂಥದ್ದು. ಅಂದ್ರೆ ಈ ಬೈಕ್ಗಳ ಅಸಲಿ ಮಾಲೀಕರು ಯಾರು ಅನ್ನುವಂಥ ನಿಟ್ಟಲ್ಲಿ ಕೂಡ ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕುವಂತ ನಿಟ್ಟಿನಲ್ಲಿ ಮುಂದಾಗಿದ್ದಾರೆ. ಮತ್ತೊಂದು ಕಡೆ ಇಲ್ಲಿ ನೋಡ್ಬೋದು ಜೀಪು, ಐಷಾರಾಮಿ ಜೀಪು, ಇದು ಸ್ಟೂನಿ ಬ್ರೂಕ್ನ ಮಾಲೀಕ ಆಗಿರುವಂತಹ ವಿನಯ್ಗೆ ಸೇರಿರುವಂಥದ್ದು. ಈ ಗಾಡಿಯನ್ನ ಈಗಾಗಲೇ ಆ ಕೃತ್ಯದ ಸಂದರ್ಭದಲ್ಲಿ ಸಾಕಷ್ಟು ಸಂದರ್ಭದಲ್ಲಿ ಓಡಾಡಿರುವಂಥದ್ದು. ಅಂದರೆ ದೃಶ್ಯಾವಳಿಗಳಲ್ಲೂ ಕೂಡ, ಸಿ ಸಿ ಟಿ ವಿ ದೃಶ್ಯಾವಳಿಗಳಲ್ಲೂ ಕೂಡ ನೀವು ಈಗಾಗಲೇ ವೀಕ್ಷಿಸಿರುವಂಥದ್ದು. ಅಂದರೆ ಈ ಕೃತ್ಯಗಳನ್ನ ಬಳಸಲಿಕ್ಕೆ ಸಂಪೂರ್ಣವಾಗಿ ಬಳಸಿದಂಥ ಆರೋಪಿಗಳು ಕೊನೆಗೆ ತಾವು ಎಸ್ಕೇಪ್ ಆಗುವಂತಹ ಸಂದರ್ಭದಲ್ಲಿ ಕೂಡ, ಅಂದರೆ ಸಾಕ್ಷಿ ನಾಶ ಮಾಡುವಂತಹ ಸಂದರ್ಭದಲ್ಲಿ ಕೂಡ ಒಂದು ಆಟೋವನ್ನ ಬಳಸ್ಕೊಂಡು ನಾಯಂಡಹಳ್ಳಿಗೆ ಕಾರ್ತಿಕ್ ಮತ್ತೆ ನಿಖಿಲ್ ಹೋಗ್ತಾರೆ. ಆ ಆಟೋ ಕೂಡ ಈಗಾಗಲೇ ಪೊಲೀಸರು ಜಪ್ತಿ ಮಾಡಿದ್ದಾರೆ. ಈ ಮುಖಾಂತರವಾಗಿ ಒಟ್ಟಾರೆಯಾಗಿ ಒಂಬತ್ತು ವಾಹನಗಳನ್ನ ಪೊಲೀಸರು ಜಪ್ತಿ ಮಾಡಿದ್ದಾರೆ. ಇದರಲ್ಲಿ ಒಂದಿಷ್ಟು ತಮ್ಮದೇ ಹೆಸರಿನಲ್ಲಿರುವಂತಹ ವಾಹನಗಳಲ್ಲಿ ಆರೋಪಿಗಳು ಬಂದಿರುವಂಥದ್ದು. ಅದನ್ನು ಹೊರತುಪಡಿಸಿ ಬೇರೆ ವಾಹನಗಳು ಏನೇನಿದೆ, ಅದರ ಅಸಲಿ ಮಾಲೀಕರು ಯಾರು, ಯಾವ ಉದ್ದೇಶಕ್ಕಾಗಿ ಅವರು ಆರೋಪಿಗಳಿಗೆ ಗಾಡಿಯನ್ನ ನೀಡಿದ್ರು ಅನ್ನುವಂಥ ನಿಟ್ಟಲ್ಲಿ ಮಾಹಿತಿಗಳನ್ನ ಕಲೆ ಹಾಕುವಂಥ ನಿಟ್ಟಲ್ಲಿ ಈಗಾಗಲೇ ಪೊಲೀಸರು ಮುಂದಾಗಿದ್ದಾರೆ. ಆ ನಿಟ್ಟಲ್ಲಿ ಈಗಾಗಲೇ ಆರ್ ಟಿ ಒ ಅಧಿಕಾರಿಗಳಿಗೆ ಪತ್ರವನ್ನು ಕೂಡ ನೀಡಿರುವಂಥದ್ದು. ಇನ್ನು ಪತ್ರಕ್ಕೆ ಉತ್ತರ ಬಂದಂತಹ ಬಳಿಕವಾಗಿ ಅಸಲಿ ಮಾಲೀಕರನ್ನ ಹುಡುಕಿಕೊಂಡು ಅವರಿಗೆ ನೋಟಿಸ್ ನೀಡಿ ವಿಚಾರಣೆಗೆ ಕರೆಸಿದಂಥ ಬಳಿಕವಾಗಿ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಗತ್ಯವಾದಂತಹ ಮತ್ತಷ್ಟು ಸಾಕ್ಷಿಗಳು ಸಿಗುವಂತಹ ನಿಟ್ಟಿನಲ್ಲಿ ಪೊಲೀಸರು ಈಗಾಗಲೇ ಚಿಂತನೆ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ರೇಣುಕಾಸ್ವಾಮಿ ಹತ್ಯೆಯ ಪ್ರಕರಣ ಏನಿದೆ, ಇದು ಸಾಕಷ್ಟು ಗಂಭೀರವಾಗಿ ಪರಿಗಣಿಸಿರುವಂತಹ ಪೊಲೀಸರು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮತ್ತಷ್ಟು ಸಾಕ್ಷಿಗಳನ್ನ ಹುಡುಕ್ತಾ ಹುಡುಕ್ತಾ ಹೋಗ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಆರೋಪಿಗಳಿಗೆ ಬೈಕ್ ನೀಡಿದಂತಹ ವ್ಯಕ್ತಿಗಳು, ಅಂದ್ರೆ ವಾಹನಗಳನ್ನ ನೀಡಿದಂತಹ ವ್ಯಕ್ತಿಗಳಿಗೂ ಕೂಡ ಎಲ್ಲೋ ಒಂದು ಕಡೆ ಸಂಕಷ್ಟ ಎದುರಾಗಿದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಜಗದೀಶ್, ಟಿವಿ ನೈನ್, ಬೆಂಗಳೂರು.
ನೋಡಿ, ಕೆಲವರು ಅರ್ಜೆಂಟ್ ಅರ್ಜೆಂಟಾಗಿ ತಮ್ಮ ವೆಹಿಕಲ್ಗಳನ್ನೇ ತಂದರು, ಇನ್ನು ಕೆಲವರು ಬೇರೆಯವ್ರನ್ನ ಬಳಸ್ಕೊಂಡ್ರು. ಈ ಧನರಾಜ್ ಮತ್ತು ನಂದೀಶ್ ಸ್ವಂತ ವೆಹಿಕಲ್ ಬಂದಿದ್ದಾರೆ. ಇನ್ನು ಉಳಿದಂಥವ್ರು ಬೇರೆ ಬೇರೆ ಬೈಕ್ಗಳನ್ನು ಬಳಕೆ ಮಾಡಿದ್ದಾರೆ, ಸ್ಕೂಟ್ರನ್ನ, ಬೈಕನ್ನು, ಆಟೋನ. ಈಗ ನೋಡಿ, ಯಾರ್ಯಾರ್ದು ಇತ್ತಲ್ಲ ಮೂಲ ಮಾಲೀಕರಿಗೆ ಈಗ ಸಂಕಷ್ಟ. ಈ ವೆಹಿಕಲ್ ಕೊಡಬೇಕಾದ್ರೂ ಹತ್ತಾರು ಬಾರಿ ಯೋಚನೆ ಮಾಡಬೇಕು, ಯಾರಿಗೆ ಕೊಡ್ತೀವಿ ಏನು ಎತ್ತ ಅಂತ. ಅವ್ರು ಯಾವ ಘನ ಕಾರ್ಯಕ್ಕೆ ಹೋಗ್ತಾರೆ ಅಂತ ಕೇ ನೋಡಿ ಕೊಡೋಕೆ ಸಾಧ್ಯನೇ ಹೇಳಿ?
ಕೊಟ್ಟು ಕಳಿಸಿದರು. ಈಗ ಇವರೆಲ್ಲ ಬಂದು ಸ್ಟೇಷನಲ್ಲಿ ನಿಂತ್ಕೋಬೇಕು. ಹೆಚ್ಚು ಕಡಿಮೆ ಆದರೆ ಒಳಗಡೆ ಹಾಕ್ತಾರೆ, ಜಾಸ್ತಿ ಪಾತ್ರ ಇತ್ತು ಅಂತಂದರೆ. ಇನ್ನು ಇದು ಘನ ಕಾರ್ಯಕ್ಕೆ ಬಳಸಿದಂಥ car seven nine three nine, ಚಿತ್ರದುರ್ಗದಿಂದ ಕರ್ಕೊಂಬಂದ್ರಲ್ಲ ಆ ಕಾರ್ ಇದೆ ನೋಡಿ. ಇದೇ ಕಾರಲ್ಲಿ ಚಿತ್ರದುರ್ಗದಿಂದ ರಘು ಅನ್ನುವಂಥ ವ್ಯಕ್ತಿ, ಅವನು ಅಭಿಮಾನಿಗಳ ಸಂಘದ ಅಧ್ಯಕ್ಷ, ಅವನು ರೇಣುಕಾಸ್ವಾಮಿನ ಕಿಡ್ನ್ಯಾಪ್ ಮಾಡ್ಕೊಂಡು ಕರ್ಕೊಂಬಂದ ಇದೇ ವೆಹಿಕಲಲ್ಲಿ. ಇನ್ನು ಯಾರ್ಯಾರು ಯಾವ್ಯಾವ ವೆಹಿಕಲ್ ಬಂದರೂ ಅದನ್ನು ತೋರಿಸ್ತಾ ಇದೀವಿ ನಾವು ಬಿಡಿ. ಒಟ್ಟಾರೆ ಆಗಿದ್ದೇನಪ್ಪ ಅಂತಂದರೆ, ನಾವು ಹೇಳ್ತೀವಿ ಈ ಏನಾದರೂ ಎಡವಟ್ಟುಗಳಾದಂಥ ಸಂದರ್ಭದಲ್ಲಿ ಯಾರ್ಯಾರ ಕುತ್ತಿಗೆಗೆ ಸುತ್ತಾಕೊಂಡ್ಬಿಡುತ್ತೆ ಅನ್ನೋಕೆ ಒಂದು ಎಕ್ಸಾಂಪಲ್ಲು. ಈ ಮುಂಬೈನಲ್ಲಿ ಈ ಬಾಂಬ್ ಬ್ಲಾಸ್ಟ್ ಆದಂಥ ಸಂದರ್ಭದಲ್ಲಿ ಅವರೆಲ್ಲ ಮಾಡಿದ್ದೇನಪ್ಪ ಅಂತಂದರೆ, ಇಂಥ ಈ ಬೈಕ್ಗಳನ್ನು ಸ್ಕೂಟ್ರ್ಗಳನ್ನು ತಗೊಂಡೋಗಿ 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 ನಿಲ್ಲಿಸಿದ್ದು, ಅದರೊಳಗಡೆ ಎಲ್ಲ ಸ್ಫೋಟಕಗಳನ್ನು ಇಟ್ಟಿದ್ದು. ಸಮಸ್ಯೆ ಬಂದಿದ್ದೇನು ಅಂತಂತಂದರೆ, ಈ ಈ ಸಣ್ಣ ಪುಟ್ಟ ಬೆಲೆಗೆ ಮಾರಿದ್ರಲ್ಲ ಅವರು ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ರೋ ಬಿಟ್ಟರೋ ಯಾವುದನ್ನು ನೋಡಿರಲಿಲ್ಲ. ಕೊನೆಗೆ ಅವರೆಲ್ಲರೂ ಬಂದು ಕೋರ್ಟಲ್ಲಿ ನಿಂತ್ಕೋಬೇಕಾಯ್ತು, ಕಂಬಿ ಎಣಿಸ್ಬೇಕಾಯ್ತು, ಅಂಥ ಸ್ಥಿತಿ ಬಂತು. ಇವರು ಕೂಡ ಅಷ್ಟೇನೆ, ಕೆಲವರು ಸ್ವಂತ ಬೈಕ್ಗಳನ್ನು ತಂದಿದ್ದಾರೆ, ಇನ್ನು ಕೆಲವರು ಬೇರೆ ಬೇರೆ ವೆಹಿಕಲ್ಗಳಲ್ಲಿ ಬಂದಿದ್ದಾರೆ. ಬನ್ನಿ, ರಾಜಪ್ಪ ನಮ್ಮ ಪ್ರತಿನಿಧಿ ನಮ್ಮ ಜೊತೆಗೆ ಈಗ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ನಾವು ನೋಡ್ತಾ ಇದ್ದೀವಿ ಇದರಿಂದ ಬಹುಶಃ ಏನು ಅಂದರೆ ಬೇರೆ ಬೇರೆ ಸಂಗತಿಗಳು, ಬೇರೆ ಬೇರೆ ಪಾಠಗಳು ರವಾನೆ ಆಗ್ತಾ ಇವೆ. ಎಷ್ಟರ ಮಟ್ಟಿಗೆ ಅಂತಂದರೆ ಸ್ವಂತ ಬೈಕಲ್ಲಿ ಬಂದಿರುವಂಥವ್ರು ಯಾರು, ಬೇರೆ ಬೇರೆ ವೆಹಿಕಲ್ಗಳನ್ನು ತಂದಿರುವಂಥವ್ರು ಯಾರು, ಅದನ್ನು ಯಾವ್ಯಾವುದಕ್ಕೆ ಬಳಕೆ ಆಯಿತು, ಏನು ಎತ್ತ ಅಂತ ನಮಗೆ ಅತ್ಯಂತ ಸಹಜವಾಗಿ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ ರಾಜಪ್ಪ. ಅಲ್ಲೇ ಅಷ್ಟೊಂದು ವೆಹಿಕಲ್ಗಳು ನಿಂತಿವೆ, ಅಂಥದ್ರಲ್ಲಿ ಇವರು ಬೇರೆ ಬೇರೆ ವೆಹಿಕಲ್ಗಳನ್ನು ಬಳಸುವಂಥದ್ದು ಏನಿತ್ತು ಅಂತ. ಆದರೆ ಈ ಕರೆ ಹೋದಂಥ ಸಂದರ್ಭದಲ್ಲಿ ಸಿಕ್ಕ ಸಿಕ್ಕವ್ರ ಬೈಕ್ಗಳನ್ನು ಕೂಡ ಇವರು ಎತ್ಕೊಂಬಂದಿದ್ದಾರೆ. ಎತ್ಕೊಂಬಂದಿದ್ದರ ಪರಿಣಾಮ ಈಗ ಬೇರೆ ಬೇರೆ ರೀತಿಯಲ್ಲಿ ತನಿಖೆ ಕೂಡ ಶುರುವಾಗಿದೆ ಅನ್ನುವಂಥದ್ದು. ಏನಿದೆ ಹೆಚ್ಚಿನ ವಿವರ ರಾಜಪ್ಪ?
ಆ ರಂಗನಾಥ್, ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿನಿಂದ ಹಿಡಿದು ಕೊಲೆ ಮಾಡಿ ನಂತರ ಬಾಡಿ ಡಿಸ್ಪೋಸ್ ಏನ್ ಮಾಡಿದ್ದಾರೆ, ಅದರ ಆದ ಬಳಿಕ ಆರೋಪಿಗಳು ಪರಾರಿಯಾಗಿದ್ದಕ್ಕೆ ಎಲ್ಲಿವರೆಗೂ ಕೂಡ ಪ್ಲಾನ್ ಮಾಡ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಏನು ಆರೋಪಿಗಳು ಬಳಸ್ಕೊಂಡಿದ್ದಂತಹ ವೆಹಿಕಲ್ ಏನಿದೆ ಅದೆಲ್ಲವನ್ನ ಕೂಡ ಈಗಾಗಲೇ ಪಶ್ಚಿಮ ವಿಭಾಗ ಪೊಲೀಸರು ವಶಕ್ಕೆ ಪಡೆದುಕೊಂಡಿರುವಂತದ್ದು. ವಶಕ್ಕೆ ಪಡೆದುಕೊಂಡು ಮಾಲೀಕರಿಗೆ ನೋಟಿಸ್ ಅನ್ನ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಮೂಲ ಮಾಲೀಕರು ಯಾರಿದ್ದಾರೆ ಅನ್ನುವಂತಹ ನಿಟ್ಟಿನಲ್ಲಿ, ಅಂದ್ರೆ ಪೊಲೀಸರಿಗೂ ಕೂಡ ಮಾಲೀಕರು ಯಾರು ಅನ್ನುವಂತಹ ನಿಟ್ಟಿನಲ್ಲೂ ತಿಳ್ಕೊಳ್ಳೋದಕ್ಕೆ ಒಂದಿಷ್ಟು ಆಕ್ಸೆಸ್ಗಳು ಕೂಡ ಇರ್ತವೆ. ಆದ್ರೆ ಕೋರ್ಟ್ಗೆ ಸಂಬಂಧಪಟ್ಟಂತಹ ಇಲಾಖೆಯಿಂದ ಅಧಿಕೃತವಾದಂತಹ ಮಾಹಿತಿಯನ್ನು ಸಂಗ್ರಹ ಮಾಡಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಇದೇ ಒಂದು ಕಾರಣಕ್ಕೋಸ್ಕರ ಮೂಲ ಮಾಲೀಕರ ಹೆಸರಿಗೆ ಸಂಬಂಧಪಟ್ಟಂತೆ ಆ ವೆಹಿಕಲ್ನ ದಾಖಲಾತಿಗಳು ಒದಗಿಸುವಂತೆ ಈಗಾಗಲೇ ಪಶ್ಚಿಮ ವಿಭಾಗ ಪೊಲೀಸರು ಆರ್ ಟಿ ಒಗೆ ಪತ್ರವನ್ನು ಕೂಡ ಬರೆದಿರುವಂಥದ್ದು. ಮತ್ತೊಂದು ವಿಚಾರವನ್ನ ಇಲ್ಲಿ ಗಮನಿಸಬೇಕಾಗತ್ತೆ. ಅಂದ್ರೆ ಪಟ್ಟಣಗೆರೆ ಶೆಡ್ ನಲ್ಲಿ ಅಷ್ಟೊಂದು ವಾಹನ ಇದ್ರೂ ಕೂಡ ಅವರವರ ಸ್ವಂತ ವಾಹನ ಆಗಿರ್ಬೋದು, ಸ್ನೇಹಿತರ ವಾಹನವನ್ನ ಯಾಕೆ ತೆಗೆದುಕೊಂಡು ಬಂದ್ರು ಅನ್ನುವಂಥದ್ದು ಕೂಡ ಸಹಜವಾಗಿ ಮೂಡುವಂತ ಪ್ರಶ್ನೆ. ಆದ್ರೆ ಕೊಲೆ ಮಾಡಿದಂತ ಸಂದರ್ಭದಲ್ಲಿ ಜೊತೆಗೆ ಬೇರೆ ಬೇರೆ ಭಾಗಗಳಲ್ಲಿ ಇವರೆಲ್ಲರೂ ಕೂಡ ಇದ್ದಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಬರೋದಕ್ಕೆ ಅವರ ವಾಹನ ಇಲ್ಲದಂತ ಸಂದರ್ಭದಲ್ಲಿ ಅವರ ಸ್ನೇಹಿತರು ಸಂಬಂಧಪಟ್ಟವರ ವಾಹನಗಳೆಲ್ಲವನ್ನ ಕೂಡ ತೆಗೆದುಕೊಂಡು ಬಂದಿದ್ದಾರೆ ಅನ್ನುವಂಥದ್ದು ಕೂಡ ಸದ್ಯಕ್ಕೆ ಲಭ್ಯ ಆಗ್ತಿರುವಂತಹ ಮಾಹಿತಿ. ಹಾಗಾಗಿ ಈ ಒಂದು ಕ್ರೈಮ್ ಮಾಡಿರೋದು ಒಂದು ಕಡೆ ಆದ್ರೆ ವೆಹಿಕಲ್ ಯಾರೆಲ್ಲ ಕೊಟ್ಟಿದ್ದಾರೆ ಅವರೆಲ್ಲರನ್ನೂ ಕೂಡ ಇಲ್ಲಿ ಪ್ರಮುಖವಾಗಿ ಕ್ರೈಮ್ ನಡೆದಿರುವಂತಹ ಸಂದರ್ಭದಲ್ಲಿ ಯಾರೆಲ್ಲ ವೆಹಿಕಲ್ ಕೊಟ್ಟಿದ್ದಾರೆ ಅವ್ರಿಗೂ ಕೂಡ ಸಂಕಷ್ಟ ಎದುರಾಗತ್ತೆ. ಯಾಕಂತಂದ್ರೆ ಅವರು ಕೂಡ ಪರೋಕ್ಷವಾಗಿ ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಪರಿಗಣನೆಗೆ ತೆಗೆದುಕೊಳ್ತಾರೆ. ಹಾಗಾಗಿ ಮೂಲ ಮಾಲೀಕರಿಗೆ ಸದ್ಯಕ್ಕೆ ನೋಟಿಸ್ ಕೊಟ್ಟಿರುವಂತದ್ದು, ಯಾವ ಕಾರಣಕ್ಕೆ ಇವರು ತಮ್ಮ ವಾಹನವನ್ನ ತೆಗೆದುಕೊಂಡಿದ್ದಾರೆ ಅನ್ನುವಂತಹ ನಿಟ್ಟಿನಲ್ಲಿ ಸ್ಪಷ್ಟನೆಯನ್ನ ಕೂಡ ಕೇಳೋದಕ್ಕೆ ಮುಂದಾಗಿರುವಂತದ್ದು. ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.